ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, Rahul Gandhi ಅವರು ಮಾಡಿದಂತಹ ಒಂದು ಸಣ್ಣ ಎಡವಟ್ಟಿನಿಂದಾಗಿ, Rahul Gandhi ಅವರು ಮಾಡಿದಂತಹ ಒಂದು ಸಣ್ಣ ತಪ್ಪಿನಿಂದಾಗಿ ಇವತ್ತು ತೆಲಂಗಾಣ ಸರ್ಕಾರ ಪತನದ ಅಂಚಿಗೆ ಬಂದು ನಿಂತಿದೆ. Rahul Gandhi ಅವರ ಮಾತನ್ನು ಕೇಳಿ ಯಾಕಪ್ಪ ನಾನು ಈ ಡಿಸಿಷನನ್ನು ತೆಗೆದುಕೊಂಡೆ ಅಂತ Revanth Reddy ಈಗ ಕೈ ಕೈ ಹಿಸುಕಿಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಇದು Rahul Gandhi ಅವರಿಗೆ ಒಂದು ಎಚ್ಚರಿಕೆಯ ಕರೆಗಂಟೆ ಅಂದರೂ ಕೂಡ ತಪ್ಪಾಗೋದಿಲ್ಲ. ಯಾಕೆ ಅಂದರೆ ಇದೇ ವಿಚಾರವನ್ನು Rahul Gandhi ಅವರು ಕಾಂಗ್ರೆಸ್ ಸರ್ಕಾರ ಯಾವೆಲ್ಲ ರಾಜ್ಯಗಳಲ್ಲಿ ಅಸ್ತಿತ್ವದಲ್ಲಿದೆಯಲ್ಲ ಅಲ್ಲೆಲ್ಲವೂ ಕೂಡ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೊರಟಿದ್ದಾರೆ. ಹಾಗಾದರೆ ಯಾವ ವಿಚಾರ ಅದು? ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಪ್ರಧಾನಮಂತ್ರಿ Narendra Modi ಅವರು ಲೋಕಸಭೆಯಲ್ಲಿ ವಿಪಕ್ಷಗಳಿಗೆ ತೀಕ್ಷ್ಣವಾದಂತಹ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಏನು ವಿಚಾರ, ತೆಲಂಗಾಣ ಸರ್ಕಾರ ಈಗ ಯಾಕೆ ಪತನದ ಹಂತಕ್ಕೆ ಬಂದು ನಿಂತಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಿನ್ನೆ ಪ್ರಧಾನಮಂತ್ರಿಯವರ ಭಾಷಣ ಬಹಳ ತೀಕ್ಷ್ಣವಾಗಿತ್ತು. ವಿಪಕ್ಷಗಳಿಗೆ ಅವರು ತರಾಟೆಗೆ ತೆಗೆದುಕೊಂಡಂತಹ ರೀತಿಗೆ. ಯಾಕೆ ಅಂದರೆ ಗೆಳೆಯರೆ, Rahul Gandhi ಅವರು ಒಂದು ವಿಚಾರವನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಲೋಕಸಭೆಯಲ್ಲಿ ಪ್ರಸ್ತಾಪಪಡಿಸಿದ್ರು. ಏನು ಅಂದರೆ, ದೇಶದಲ್ಲಿ ಜಾತಿ ಗಣತಿ ಆಗಬೇಕು, ಜಾತಿ ಗಣತಿ ಬಹಿರಂಗ ಆಗಬೇಕು, ನೀವು ಮಾಡದೇ ಇದ್ದರೆ ನಮ್ಮ ಸರ್ಕಾರ ಯಾವ್ಯಾವ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿದೆಯಲ್ಲ ಅಲ್ಲೆಲ್ಲ ಕಡೆ ಕೂಡ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿದರು. ಇದೇ ವಿಚಾರವನ್ನು Narendra Modi ಅವರು ತೀಕ್ಷ್ಣವಾದಂತಹ ಪ್ರತಿಕ್ರಿಯೆಯ ಮೂಲಕ ಉತ್ತರ ಕೊಟ್ಟರು. ಏನು ಅಂದರೆ, ಜಾತಿಯ ಹೆಸರಿನಲ್ಲಿ ಇವರು ದೇಶವನ್ನು ಒಡಿತಾ ಇದ್ದಾರೆ, ದೇಶದಲ್ಲಿ ಜಾತಿಯ ವಿಷಬೀಜವನ್ನು ಬಿತ್ತೋದಕ್ಕೆ ಇವರು ನೋಡ್ತಾ ಇದ್ದಾರೆ, ಜಾತಿಯ ವಿಷಬೀಜವನ್ನು ಬಿತ್ತಿ ಅಲ್ಲಿ ತಮ್ಮ ತಮ್ಮ ಒಂದು ರಾಜಕೀಯ ಲಾಭವನ್ನು ಗಳಿಸೋದಕ್ಕೆ ನೋಡ್ತಾ ಇದ್ದಾರೆ. ಈ ವಿಚಾರವಾಗಿ ನಾನು ಯಾವತ್ತೂ ಕೂಡ ಸಪೋರ್ಟ್ ಮಾಡೋದಿಲ್ಲ. ನಮ್ಮದು ಒಂದು ದೇಶ ಒಂದು ಭಾರತ ಅನ್ನುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ನಾವು ಒಂದೇ ಅನ್ನುವಂತಹ ನಿಟ್ಟಿನಲ್ಲಿ Narendra Modi ಅವರು ಪ್ರತಿಕ್ರಿಯೆಯನ್ನು ಕೊಟ್ಟರು. Narendra Modi ಅವರು ಪ್ರತಿಕ್ರಿಯೆ ಕೊಟ್ಟ ಮರುದಿನವೇ ಈಗ ತೆಲಂಗಾಣದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಯಾವ ವಿಚಾರಕ್ಕೆ ಅಂತ ಹೇಳಿಬಿಡ್ತೀನಿ ಗೆಳೆಯರೆ. ಕಾಂಗ್ರೆಸ್ನ ನಾಯಕ Rahul Gandhi ಅವರು ಕಾಂಗ್ರೆಸ್ ಸರ್ಕಾರ ಯಾವ್ಯಾವ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿದೆಯಲ್ಲ ಅಲ್ಲೆಲ್ಲ ಕಡೆ ಕೂಡ ಜಾತಿ ಗಣತಿಯ ವರದಿಯನ್ನು ಬಹಿರಂಗ ಮಾಡಬೇಕು ಅಂತ ಒಂದು ಆಜ್ಞೆಯನ್ನು ಹೊರಡಿಸಿದ್ರು. Rahul Gandhi ಅವರ ಆಜ್ಞೆಯ ಹಾಗೆ ತೆಲಂಗಾಣ ಸರ್ಕಾರ ಜಾತಿ ಗಣತಿಯನ್ನು ಮಾಡ್ತು. ಜಾತಿ ಗಣತಿಯನ್ನು ಮಾಡಿ ಅದರ ಒಂದು ವರದಿಯನ್ನು ಬಹಿರಂಗಪಡಿಸಿಬಿಡ್ತು. ಅದರ ವರದಿ ಬಹಿರಂಗಪಡಿಸಿದ ತಕ್ಷಣ ಅಲ್ಲಿ ಒಂದು ದೊಡ್ಡ ಪ್ರತಿಭಟನೆಯೂ ಕೂಡ ಆಯಿತು. ಅದರ ಜೊತೆಗೆ ಈಗ ಸರ್ಕಾರವೂ ಕೂಡ ಪತನದ ಅಂಚಿಗೆ ಬಂದು ನಿಂತಿದೆ. ಯಾಕೆ ಅನ್ನೋದನ್ನು ಹೇಳ್ತೀನಿ ಗೆಳೆಯರೆ. ಜಾತಿ ಗಣತಿಯ ವರದಿಯ ಪ್ರಕಾರ ಸರಿಸುಮಾರು 46% OBC ಅವರಿದ್ದಾರೆ. ಈಗ OBC ಅವರು ತಮ್ಮ ಹಕ್ಕನ್ನು ಒತ್ತಾಯ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇಡೀ ರಾಜ್ಯದಲ್ಲಿ ನಾವು ಹತ್ತಿರ ಹತ್ತಿರ 50% ಇದ್ದೀವಿ, ಅರ್ಧ ರಾಜ್ಯದಲ್ಲಿ ನಮ್ಮ ಜನರಿದ್ದಾರೆ, ನಾವಿದ್ದೀವಿ. ಹಾಗಾಗಿ ನಮಗೆ ಸರ್ಕಾರದಲ್ಲಿ ಮತ್ತು ಸಂಪುಟ ಸಂಪುಟ ಇದರಲ್ಲಿ ನಮಗೆ ಇನ್ನಷ್ಟು ಮೀಸಲಾತಿಗಳು ಬೇಕೇ ಬೇಕು ಅಂತ ಈಗ ಹೋರಾಟಗಳು ಎಲ್ಲವೂ ಕೂಡ ಆರಂಭ ಆಗಿದೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ಈಗ ಮುಂದೆ ಬರುವಂತಹ ಸ್ಥಳೀಯ ಚುನಾವಣೆಗಳು ಏನಿದೆಯಲ್ಲ ಅದರಲ್ಲಿ ಸರಿಸುಮಾರು ನಮಗೆ 42% ಮೀಸಲಾತಿಯನ್ನು ಕೊಡಲೇಬೇಕು, ಕೊಡದೇ ಇದ್ದರೆ ನಾವು ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ ಅಂತ ಈಗ ಸರ್ಕಾರಕ್ಕೆ OBC ಸಮುದಾಯದವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದು ಎಂತಹ ವಿಷಮ ಮತ್ತು ಸಂಕಷ್ಟದ ಸ್ಥಿತಿ ಅಂದರೆ, ಈಗ ಸಚಿವ ಸಂಪುಟ ಪುನರ್ರಚನೆಯನ್ನು ಮಾಡೋದಕ್ಕೆ ಹೋಗಿ ಅಲ್ಲಿ ಇವರು ಹೇಳಿದ ಹಾಗೆ 42%, ಇವರು ಕೇವಲ ಸಚಿವ ಸಂಪುಟದಲ್ಲೂ 42% ಕೇಳ್ತಾ ಇದ್ದಾರೆ ಮತ್ತು ಈ ಸ್ಥಳೀಯ ಚುನಾವಣೆಗಳಲ್ಲೂ 42% ಕೇಳ್ತಾ ಇದ್ದಾರೆ. ಸೊ 42% ಸಚಿವ ಸಂಪುಟದಲ್ಲಿ ಇವರಿಗೆ ಏನಾದರೂ ಅಂದರೆ OBC ಸಮುದಾಯದವರಿಗೆ ಮೀಸಲಾತಿಯನ್ನು ಕೊಟ್ಟರೆ ಬೇರೆ ಬೇರೆ ಸಮುದಾಯದವರು ಇರ್ತಾರೆ, ಬೇರೆ ಬೇರೆ ಜಾತಿಯವರು ಇರ್ತಾರೆ, ಅವರು ಕೂಡ ದಂಗೆ ಎದ್ದು ಪಕ್ಷವನ್ನು ಬಿಡುವಂತಹ ಸಾಧ್ಯತೆ ಇರುತ್ತೆ. ಅವರೆಲ್ಲರೂ ಕೂಡ ಪಕ್ಷವನ್ನು ತೊರೆದರೆ 100% ತೆಲಂಗಾಣ ಸರ್ಕಾರ ಪತನದ ಅಂಚಿಗೆ ಬಂದು ನಿಲ್ಲುತ್ತೆ. ಈಗಾಗಲೇ ಅಲ್ಲಿ OBC ನಾಯಕರು ಸಭೆಯನ್ನು ಮಾಡಿದ್ದಾರೆ, OBC ಶಾಸಕರು ಕೂಡ ಸಭೆಯನ್ನು ಮಾಡಿದ್ದಾರೆ. ಸಭೆಯನ್ನು ಮಾಡಿ ಸಚಿವ ಸಂಪುಟದಲ್ಲಿ ನಾವು ಸ್ಥಾನಕ್ಕೆ ಬೇಡಿಕೆ ಇಡೋದಾಗಿ ಅವರು ನಿರ್ಧಾರವನ್ನು ಮಾಡಿದ್ದಾರೆ. ಈಗ ತೆಲಂಗಾಣ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಮುಂದೇನು ಮಾಡೋದು ಅಂತ ಈಗ Revanth Reddy ಯೋಚನೆ ಮಾಡ್ತಾ ಇದ್ದಾರೆ. ಒಂದು ಮೀಸಲಾತಿಯನ್ನು ಕೊಟ್ಟರೆ ಉಳಿದವರೆಲ್ಲರೂ ಕೂಡ ರೊಚ್ಚಿಗೇಳ್ತಾರೆ, ಉಳಿದವರೆಲ್ಲರೂ ಕೂಡ ಪಕ್ಷವನ್ನು ತೊರೆದು ಹೊರಟೋಗ್ತಾರೆ. ಆ ರೀತಿಯಾಗಿ ಏನಾದರೂ ಪಕ್ಷವನ್ನು ತೊರೆದು ಹೊರಟೋದ್ರೆ ಇಮಿಡಿಯೇಟ್ ಆಗಿ ಸರ್ಕಾರ ಅಲ್ಲಿ ಅಲ್ಪಮತಕ್ಕೆ ಕುಸಿಯುತ್ತೆ. ಒಂದು ವೇಳೆ ಮೀಸಲಾತಿ ಕೊಡದೇ ಇದ್ದರೆ ಇವರೂ ಕೂಡ ಪಕ್ಷವನ್ನು ಬಿಟ್ಟು ಹೋಗ್ತಾರೆ, ಇವರೂ ಕೂಡ ಪಕ್ಷವನ್ನು ಬಿಟ್ಟು ಹೋದರೆ ಆಗಲೂ ಕೂಡ ಸರ್ಕಾರ ಅಲ್ಪಮತಕ್ಕೆ ಕುಸಿಯುತ್ತೆ. ಇಷ್ಟರ ಮಟ್ಟಿಗೆ ಟೆನ್ಷನ್ ಕೊಟ್ಟು ಬಿಟ್ಟಿದ್ದಾರೆ Rahul Gandhi. ಅದೇನೋ ಹೇಳ್ತಾರಲ್ಲ, ಏನೋ ಮಾಡೋದಕ್ಕೆ ಹೋಗಿ ಇನ್ನೇನೋ ಮಾಡಿದ್ರು ಅಂತ. ಸೊ ಆ ಒಂದು ವಿಚಾರವಾಗಿಯೇ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅದು ಕೂಡ ಮೋದಿಯವರು ಯಾಕೆ ನಾವು ಜಾತಿ ಗಣತಿ ವರದಿಯನ್ನು ಬಹಿರಂಗ ಮಾಡೋದಿಲ್ಲ ಅಂತ ಇದೇ ವಿಚಾರ ಕೇಳಿದ್ರು. ಇದು ಕೇವಲ ರಾಜಕೀಯವಾಗಿಯೂ ಅಲ್ಲ ಗೆಳೆಯರೆ, ಸಾಮಾಜಿಕವಾಗಿಯೂ ಕೂಡ ಇದು ದೊಡ್ಡ ಮಟ್ಟದ ಎಫೆಕ್ಟ್ ಆಗುವಂತಹ ಸಾಧ್ಯತೆ ಇರುತ್ತೆ. ಸಮಾಜದಲ್ಲಿ ಒಂದು ಜಾತಿಯ ವಿಷಬೀಜವನ್ನು ಬಿತ್ತಿದ ಹಾಗಾಗತ್ತೆ ಅನ್ನುವಂತಹ ಕಾರಣಕ್ಕಾಗಿಯೇ Narendra Modi ಮತ್ತು NDA ಸರ್ಕಾರ ಈ ಜಾತಿ ಗಣತಿಯನ್ನು ವಿರೋಧಿಸಿದ್ದು. ಆದರೆ ವಿರೋಧಿಸಿದರ ಬಗ್ಗೆ Rahul Gandhi ಮಾತನಾಡಿದ್ದು ಮತ್ತು ಆನಂತರ ನಾನು ಎಲ್ಲ ಸ್ಟೇಟ್ನಲ್ಲಿ ಇಂಪ್ಲಿಮೆಂಟ್ ಮಾಡ್ತೀನಿ ಅಂದಂತಹ ಒಂದು ಕಟ್ಟಾಜ್ಞೆಯನ್ನು ಹೊರಡಿಸಿದ ಮರುದಿನವೇ ಈ ಹಂತಕ್ಕೆ ಈಗ ತೆಲಂಗಾಣ ಸರ್ಕಾರ ಬಂದು ನಿಂತಿದೆ. ಇನ್ನು ಗೆಳೆಯರೆ, ಕರ್ನಾಟಕದ ವಿಚಾರಕ್ಕೆ ಬರ್ತೀನಿ. ಗೆಳೆಯರೆ, ಕರ್ನಾಟಕದಲ್ಲಿಯೂ ಕೂಡ ಜಾತಿ ಗಣತಿಯಾಗಿದೆ, ಆದರೆ ಅದರ ವರದಿಯನ್ನು ಇನ್ನೂ ಕೂಡ ಬಹಿರಂಗಪಡಿಸಿಲ್ಲ. ವರದಿಯನ್ನು ಬಹಿರಂಗಪಡಿಸಬೇಕು ಅಂತ ಒಂದು ಕ್ಯಾಬಿನೆಟ್ ಮೀಟಿಂಗ್ ಆಗುತ್ತೆ. ಆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ದೊಡ್ಡ ಮಟ್ಟದ ಪರ ವಿರೋಧ ಎಲ್ಲವೂ ಕೂಡ ಚರ್ಚೆಯಾಗುತ್ತೆ, ಮತ್ತೆ ಅದು ಮುಂದಕ್ಕೆ ಹೋಗುತ್ತೆ. ಜಾತಿ ಗಣತಿಯ ವಿಚಾರದಲ್ಲಿ ಕರ್ನಾಟಕದ ಕ್ಯಾಬಿನೆಟ್ನಲ್ಲಿ ಬಹಳ ದೊಡ್ಡ ಗಲಾಟೆ ನಡೀತಾ ಇದೆ. ಇನ್ಫ್ಯಾಕ್ಟ್ DK Shivakumar ಅವರು ಕೂಡ ಈ ಒಂದು ವಿಚಾರವನ್ನು ವಿರೋಧಿಸ್ತಾ ಇದ್ದಾರೆ. DK Shivakumar ಅವರಿಗೆ ಜಾತಿ ಗಣತಿಯನ್ನು ಬಹಿರಂಗಪಡಿಸೋದು ಇಷ್ಟ ಇಲ್ಲ. ಹಾಗಾಗಿಯೇ DK Shivakumar ಬೆಂಬಲಿತ ನಾಯಕರು ಮತ್ತು DK Shivakumar ಬೆಂಬಲಿತ ಶಾಸಕರು ಇಲ್ಲ ಯಾರಿದ್ದಾರಲ್ಲ, ಜಾತಿ ಗಣತಿಯ ವರದಿಯನ್ನು ಬಹಿರಂಗಪಡಿಸಲೇಬಾರದು ಅಂತ ಕ್ಯಾಬಿನೆಟ್ನಲ್ಲಿ ಅವರು ಇದನ್ನು ವಿರೋಧಿಸ್ತಾ ಇರೋದು. ಈ ವಿಚಾರವೇ ಕರ್ನಾಟಕದ ಕ್ಯಾಬಿನೆಟ್ನಲ್ಲಿ ಒಡಕು ಮೂಡೋದಕ್ಕೆ ಕಾರಣ ಆಗಿದೆ. ಇಷ್ಟೆಲ್ಲ ಒಂದು ವಿಚಾರದಲ್ಲಿರುವಾಗ ಜಾತಿ ಗಣತಿಯನ್ನು ಯಾಕೆ ಬಹಿರಂಗಪಡಿಸಬೇಕು ಅಂತ DK Shivakumar ಅವರು ಹೇಳ್ತಾ ಇದ್ದಾರೆ. DK Shivakumar ಅವರು ಹೇಳ್ತಾ ಇರೋದು ಏನು ಅಂದರೆ, ಕ್ಯಾಬಿನೆಟ್ನಲ್ಲಿಯೇ ಇದು ಇಷ್ಟು ದೊಡ್ಡ ಮಟ್ಟದ ಪರ ವಿರೋಧ ಎಲ್ಲವೂ ಚರ್ಚೆ ಆಗುತ್ತೆ, ಇನ್ನೇನಾದರೂ ಬಹಿರಂಗಪಡಿಸಿಬಿಟ್ರೆ ಸಮಾಜದಲ್ಲಿ ಇದು ಎಷ್ಟರ ಮಟ್ಟಿಗೆ ಪರ ವಿರೋಧದ ಚರ್ಚೆ ಆಗತ್ತೆ ಅನ್ನುವಂತಹ ಉದ್ದೇಶದಿಂದಲೇ ನಾವು ಬೇಡ ಅಂತ ಇರೋದು ಅಂತ DK Shivakumar ಅವರು ಹೇಳ್ತಾ ಇದ್ದಾರೆ. ಇನ್ ಕೇಸ್ ಕರ್ನಾಟಕದಲ್ಲಿ ಏನಾದರೂ ಈ ವಿಚಾರ, ಜಾತಿ ಗಣತಿ ವಿಚಾರವನ್ನು ಏನಾದರೂ ವರದಿಯನ್ನು ಬಹಿರಂಗಪಡಿಸಿದ್ರೆ ತೆಲಂಗಾಣದಲ್ಲಿ ಏನಾಗಿದೆಯಲ್ಲ ಅದು ಕೂಡ ಕರ್ನಾಟಕದಲ್ಲಿ ಆಗುವಂತಹ ಎಲ್ಲ ಸಾಧ್ಯತೆಗಳಿರುತ್ತೆ. ಇದನ್ನು ಅರಿತಂತಹ DK Shivakumar ಅವರು ಕರ್ನಾಟಕದಲ್ಲಿ ಇದನ್ನು ಬಹಿರಂಗಪಡಿಸೋದು ಬೇಡ ಅಂತ ಹೇಳ್ತಾ ಇದ್ದಾರೆ. ಈಗ Rahul Gandhi ಅವರು ಕರ್ನಾಟಕದ ವಿಚಾರವಾಗಿ ಯಾವ ರೀತಿಯಾಗಿರುವಂತಹ ಡಿಸಿಷನ್ ತಗೊಳ್ತಾರೆ ಅಂತ ಕಾದು ನೋಡಬೇಕು. ಯಾಕೆ ಅಂದರೆ ಆಲ್ರೆಡಿ ಈಗ ತೆಲಂಗಾಣದಲ್ಲಿ ಬೆಂಕಿ ಹತ್ತಿ ಆಗಿದೆ, ಈಗ ಅದು ಕರ್ನಾಟಕಕ್ಕೂ ಕೂಡ ವ್ಯಾಪಿಸುವಂತಹ ಎಲ್ಲ ಸಾಧ್ಯತೆಗಳಿರುತ್ತೆ. ಒಟ್ಟಾರೆಯಾಗಿ ಕಾಂಗ್ರೆಸ್ ಗೌರ್ಮೆಂಟ್ ಎಲ್ಲೆಲ್ಲಿ ಇದೆಯಲ್ಲ ಎಲ್ಲ ಕಡೆಯೂ ಕೂಡ ಜಾತಿ ಗಣತಿಯ ವರದಿಯನ್ನು ಇಂಪ್ಲಿಮೆಂಟ್ ಮಾಡಲೇಬೇಕು ಅಂತ ಕಟ್ಟಾಜ್ಞೆಯನ್ನು ಮಾಡಿರುವಂತಹ Rahul Gandhi ಅವರಿಗೂ ಕೂಡ ಈಗ ಸಂಕಟದ ಪರಿಸ್ಥಿತಿ ಎದುರಾಗಿದೆ. ಈಗ Revanth Reddy ಅವರು ಕೇಳಬಹುದು, ಕರ್ನಾಟಕದವರು ಇದುವರೆಗೂ ಕೂಡ ಮಾಡಿಲ್ಲ, ಸೊ ಅವರಿಗೂ ಕೂಡ ಮಾಡೋದಕ್ಕೆ ಹೇಳಿ ಅಂತ ಅವರು ಒತ್ತಡವನ್ನು ಹೇರ್ತಾರೆ. ಬೇರೆ ಬೇರೆ ಯಾವ ರಾಜ್ಯದವರು ಕೂಡ ತೆಲಂಗಾಣದಲ್ಲಿ ಆಗಿದೆಯಲ್ಲ ಅದನ್ನು ನೋಡಿ ಯಾರೂ ಕೂಡ ಇದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಅಷ್ಟರ ಮಟ್ಟಿಗೆ ತೆಲಂಗಾಣದಲ್ಲಿ ಇದೊಂದು ಈ ಹಂತಕ್ಕೆ ಬಂದು ನಿಂತಿದೆ. ಇದು ಗೆಳೆಯರೆ, Rahul Gandhi ಅವರು ಮಾಡಿಕೊಂಡಂತಹ ಒಂದು ಎಡವಟ್ಟಿನಿಂದಾಗಿ ತೆಲಂಗಾಣ ಸರ್ಕಾರ ಈಗ ಪತನದ ಹಂತಕ್ಕೆ ಬಂದು ನಿಂತಿರೋದು. ಕರ್ನಾಟಕದಲ್ಲಿಯೂ ಕೂಡ ಜಾತಿ ಗಣತಿಯ ವರದಿಯನ್ನು ಬಹಿರಂಗಪಡಿಸಬೇಕಾ ಬಹಿರಂಗಪಡಿಸಬಾರ್ದಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.